ಹೆಂಗಾದ್ರೂ ಮಾಡಿ ಈ ಸೀರೆನ ನಾನು ಕಿತ್ಕೋಬೇಕಲ್ಲ. ಉಟ್ಕೊಂಡ್ಬಿಟ್ಟಿದ್ದಾಳೆ, ಉಟ್ಕೊಂಡ್ರೇನಂತೆ, ಆ ಸೀರೆನ ಬಿಚ್ಚಿಸ್ಕೊಂಡು ನಾನು ಉಟ್ಕೋತೀನಿ. ಬೇಕು ಅಂದಿದ್ದನ್ನ ಪಡ್ಕೊಂಡಿರೋ ಮಗಳು ನಾನು, ಬಿಟ್ಕೊಟ್ಟಿದ್ನ ಜಾಯ್ ಮಂದಲ್ಲೇ ಇಲ್ಲ. ಮಾಡ್ತೀನಿ ನಿನಗೆ.
ಹಿಂಗ್ ಮಾಡಿದ್ಲನ ಆಕೆ? ಮಾಡ್ತೀನಿ ನೋಡಿ ನಾ.
ಏನ್ ಮಾಡ್ತಾಳೋ ಏನೋ, ಬರೀ ಇದೇ ಆಯ್ತಿಕ್ಕಿದು.
ಏನ ಏಯ್, ನಿಂಗೆ ಎಷ್ಟು ಹೇಳಿದ್ರು ಅಷ್ಟನ. ನಿಂಗೆ ಇವತ್ತು ಬರ್ಡೇ ಐತಿ, ನೀ ಯಾವ ಕೆಲಸನೂ ಮಾಡ್ಬೇಡ ಅಂತ ಹೇಳಿನಲ್ಲ, ಆದ್ರೂ ನೀ ಕೇಳಂಗೆ ಇಲ್ಲ. ಯಾಕೆ ಹಿಂಗ್ ಮಾಡ್ತಿ? ನೋಡು, ಇವತ್ತು ಒಂದ ದಿನ ನೀ ಹಿಂಗಿರೋದು ಆರಾಮಾಗಿ, ನಾಳೆಯಿಂದ ಮತ್ತೆ ಅದೇ ಕೆಲ್ಸನ, ಅದೇ ಬಾಂಡೆ ತಿಕ್ಕು, ಅದೇ ಮುಸ್ರಿ ತಿಕ್ಕು, ಎಲ್ಲ ಬರೇ ಅದ ನಿನ್ ಕೆಲ್ಸ. ಇವತ್ತು ಒಂದಿನ ನೀ ಆರಾಮಾಗಿರು. ಸರಿ ಆಯ್ತು, ಅದೇನ್ ಮಾಡ್ತಿ ಮಾಡಿ, ಲಘು ಮಾಡ, ಹೋಗ್ಬೇಕು ಮತ್ತೀಗ, ಲಘು ಹೋಗು.
ಆಹಾ, ಎಷ್ಟ್ ನಾಟಕ ಮಾಡಿ ನಾ ಉಟ್ಕೊಂಡಿರೋ ಸೀರೆ ಬಿಚ್ಚಿಸ್ಕೊಂಡ್ಬಿಟ್ಟಿಯಲ್ಲ ನೀನು. ನೀನ್ ಸಾಮಾನ್ಯದಕ್ಕೆಲ್ಲ ಎಲ್ ಹೊಕ್ಕಿ ನೀ ನನ್ ಕೈಯಾಗ ಸಿಗ್ಲಾರ್ದಾಗ? ನಾನು ನೋಡ್ತೀನಿ ಐತ್ ನಿನಗ ಅವಾಗ.
ಅಕ್ಕ, ಈಕಿ ಬಿಚ್ಕೊಟ್ಲಲ್ಲ ಸೀರೆ, ಅದು ಉಟ್ಕೊಂಡೇ ಇಲ್ಲ.
ಅಯ್ಯೋ, ಅದಕ್ಕೆ ಮ್ಯಾಚಿಂಗ್ ಬ್ಲೌಸ್ ಬೇಡವೇನೋ? ಹಾಗೆ ಅದನ್ನ ಡ್ರೈ ಕ್ಲೀನ್ ಕೊಡ್ಬೇಕು ಕಣೋ. ಆಮೇಲೆ ಉಟ್ಕೋತೀನಿ ಬಿಡು.
ದೀರ್ಘ ಸುಮಂಗಲಿ ಭವ. ನೀ ಹಿಂಗ ಕಾಲಿಗೆ ಬೀಳ್ತಿ ಅಂತ ನಾನು ನಿನ್ ಬರ್ಡೇನ ಸೆಲೆಬ್ರೇಟ್ ಮಾಡೋದು. ದೇವ್ರ ನಿನ್ ಚಲೋ ಇಟ್ಟಿರ್ಲಿ.
ಚಿಗವ್ವ, ಆಶೀರ್ವಾದ ಮಾಡ್ರಿ.
ಚಿಗೋ ನಿಮ್ಗ ಕೇಳಿಕತ್ತೀನಿ, ಚಿಗೋ ಆಶೀರ್ವಾದ ಮಾಡ್ರಿ.
ನೋಡ್ದ್ಯಾ ನೋಡ್ದ್ಯಾ, ನಿನ್ ಕಾಲ್ ಮಾತ್ರ ನಮಸ್ಕಾರ ಮಾಡಿದ್ಲು, ನನ್ ಕಾಲ್ ನಮಸ್ಕಾರ ಮಾಡಿದ್ಲಾ?
ಏನ?
ಏನ್ರಿ?
ಅಕ್ಕನ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೋಲ್ಲ.
ನಾ ಆಗಳೇ ಆಶೀರ್ವಾದ ಮಾಡ್ರಿ ಅಂತ ಹೇಳಿದೆ ಅವ್ರಿಗೆ, ನನ್ ಕಡೆ ತಿರುಗು ನೋಡಿಲ್ಲ.
ಆತು, ಇನ್ನೊಂದ್ಸಲ ನಮಸ್ಕಾರ ಮಾಡಿ ಆಶೀರ್ವಾದ ತಗೋ, ಏನ್ ಆಗಲ್ಲ.
ಕಾರ್ಯವಾಸಿ ಕತ್ತಿಕಾಲ್ ಹಿಡಿಯಬೇಕು. ಈಗ ಟೈಮ್ ನಿಂದೈತಿ, ಮುಂದೊಂದಿನ ನನ್ ಟೈಮ್ನು ಬರ್ತೈತಿ, ಆವಾಗ ನೋಡ್ಕೋತೀನಿ ನಾ ನಿನ್ನ.
ಚೆನ್ನಾಗಿರು ಚೆನ್ನಾಗಿರು. ಇವಳು ನಮಸ್ಕಾರ ಮಾಡ್ತಾಳೆ ಅಂದಿದ್ರೆ ಬಾತ್ರೂಮಿಂದ ಕಾಲೇ ತೊಳಿತಿರ್ಲ, ಹಂಗೆ ಬಂದ್ಬಿಡ್ತಾ ಇದ್ದೆ. ಆಯ್ತಾಯ್ತು, ಒಳ್ಳೇದಾಗ್ಲಿ.
ಅಕ್ಕ, ನೀ ಹೆಂಗಿದ್ರು ಚಲೋನ ಸೀರೆ ಉಟ್ಕೊಂಡ್ಯಾ?
ಹ್ಮ್.
ಇವತ್ತ ನನ್ನ ಹೆಂಡತಿ ಬರ್ಡೇ ಅಲ್ಲ, ಅದಕ್ಕ ಎಲ್ಲಾರು ಹೋಟೆಲ್ಗೆ ಹೋಗುದು.
ಹ್ಮ್. ಹ್ಮ್.
ಹೋಗಿ ಏನ್ ಬೇಕೋ ಎಲ್ಲಾ ತಿನ್ನೋದು ಕುಡಿಯೋದು ಎಲ್ಲ ಎಲ್ಲ ಫ್ರೀ. ಫ್ರೀ ಅಂದ್ರೆ ಹೋಟೆಲ್ ಕೊಡಲ್ಲ, ನಾ ಬಿಲ್ ಕೊಡ್ತೀನಿ.
ನನ್ಗೆ ಇವತ್ತು ಹೋಟ್ಲಲ್ಲಿ ತಿನ್ನೋ ಮೂಡಿಲ್ಲ ಕಣೋ, ನೀವು ಹೋಗ್ ಬನ್ನಿ. ತಂಗ್ಳ ಪಂಗ್ಳ ತಿನ್ಕೊಂಡ್ ಮನೇಲೆ ಬಿದ್ದಿರ್ತೀನಿ.
ರೀ, ನಾ ಇವತ್ತ ಮನ್ಯಾಗ ಅಡ್ಗಿ ಏನು ಮಾಡಿಲ್ಲ, ಉಳ್ದಿದ್ದು ಬಳದಿದ್ದು ಅನ್ನಕ್ ಏನು ಉಳ್ದಿಲ್ಲ.
ಇವತ್ತ ನಾನಾ ಅಡಿಗೆ ಮಾಡಬೇಡ ಅಂತ ಹೇಳಿದ್ನಿ, ಯಾಕಂದ್ರೆ ಎಲ್ಲಾರು ಹೋಟೆಲ್ಗೆ ಹೋಗೋ ಪ್ರೋಗ್ರಾಮ್ ಇತ್ತಲ್ಲ ಅದಕ್ಕೆ.
ಹೋಗ್ಲಿ ಬಿಡಪ್ಪ, ಉಪವಾಸನೇ ಇರ್ತೀನಿ, ನೀವ್ ಹೋಗ್ಬಿಟ್ ಬನ್ನಿ.
ಅಕ್ಕ, ನೀ ಯಾಕೆ ಉಪವಾಸ ಇರ್ತಿ? ಹೋಟೆಲ್ಗೆ ಹೋಗೋಣಲ್ಲ, ಅಲ್ಲಿ ಬಾ ನೀನು.
ಬರಲ್ಲ ಕಣೋ.
ಸರಿ ಆತು, ಈಗ ನಿನಗೆ ಏನ್ ಅಡಿಗೆ ಬೇಕು ಹೇಳ, ಅದು ಮಾಡಿಸ್ಕೊಡ್ತೀನಿ.
ಏನ ಮತ್ ನಾ ಈಗ ಅಡ್ಗಿ ಮಾಡ್ಬೇಕಾ?
ಜಾಸ್ತಿ ಏನು ಮಾಡ್ಬೇಡ, ಸ್ವಲ್ಪನ ಇಷ್ಟೇ ಇಷ್ಟು ಸಾರು ಮಾಡ್ಬಿಡು. ಹಾಗೆ ಸ್ವಲ್ಪ ತೆಂಗಿನಕಾಯಿ ಚಟ್ನಿ ಮಾಡ್ಬಿಡೆ, ಖಾರ ಖಾರವಾಗಿ.
ಚಟ್ನಿನಾ?
ಏ ಒಂದ್ ಸ್ವಲ್ಪ ಮಾಡ್ಬಿಡ, ಬರೀ ಚಟ್ನಿ ಅಂತಲ್ಲ ಮಾಡ.
ಹ್ಞೂ, ಬರೀ ಸಾರಲ್ಲಿ ಹೇಗ್ ತಿನ್ನಕ್ಕಾಗತ್ತೆ? ಕಾಯಿ ಚಟ್ನಿ ಬಾಯೆಲ್ಲ ಖಾರ ಖಾರ ಆಗತ್ತೆ ಕಣೆ, ಅದಕ್ಕೆ ಸ್ವಲ್ಪ ಗಸಗಸೆ ಜಾಸ್ತಿ ಹಾಕಿ ಗಸಗಸೆ ಪಾಯಸನು ಮಾಡ್ಬಿಡು.
ಅಕ್ಕ, ಈಗ ಅದನ್ನೆಲ್ಲ ಮಾಡ್ಕೊಂಡು ಕೊಡಕ್ ಆಕತ್ತೇನ?
ಅಯ್ಯೋ, ನೀ ಸುಮ್ನೆ ಇರೋ, ನಮ್ ಗಾಯತ್ರಿ ಹಿಂಗೋಗ್ ಹಿಂಗ್ ಮಾಡ್ಕೊಂಡ್ ಬಂದ್ಬಿಡ್ತಾಳೆ ಹಿಂಗೆ. ಹ್ಮ್.
ಆಯ್ತ್ ಬಿಡ್ರಿ, ಅದೇನ್ ದೊಡ್ಡದ್ ಮಾಡ್ಕೊಂಡ್ ಬರ್ತೀನಿ.
ಅಯ್ಯೋ ಗಾಯತ್ರಿ, ಗಸಗಸೆ ಪಾಯಸ ಅಂದ ಕೂಡ್ಲೆ ನೆನ್ಪಾಯ್ತು ನೋಡ್ ನಂಗೆ. ಹಾಗೆ ಅದ್ರ ಜೊತೆಗೆ ಒಂದೆರಡೇ ಎರಡು ಕಾಯಿ ಹೋಳಿಗೆ ಮಾಡ್ಬಿಡೆ. ಕಾಯಿ ಹೋಳಿಗೆನೂ ಮಾಡ್ತೀಯಾ, ಬರೀ ಸೀನೇ ಆಗೋಗುತ್ತೆ. ಅದ್ರ ಜೊತೆಗೆ ಒಂದ್ 4 ಬೋಂಡ ಮಾಡು. ಹೇಗಿದ್ರು ಬಾಂಡ್ಲಿಲಿ ಎಣ್ಣೆ ಕಾಯ್ದಿರುತ್ತೆ ಅಲ್ವಾ, 4 ಹಪ್ಳನೂ ಅದಕ್ಕೆ ಬಿಟ್ಬಿಡೆ. ಎಲ್ಲ ಆಯ್ತು, ಕೋಸಂಬರಿ ಇಲ್ದೇ ಇದ್ರೆ ಪೂರ್ಣ ಆಗತ್ಯೇ, ಕೋಸಂಬರಿನೂ ಮಾಡ್ಬಿಡೆ. ಹಾಗೆ ಉಪ್ಪಿನಕಾಯಿ ತುಪ್ಪ ಎಲ್ಲ ಇದ್ದೇ ಇರುತ್ತಲ್ವಾ, ಊಟ ಪೂರ್ಣ ಆಗತ್ತೆ ಕಣೆ. ಹ್ಞೂ
ಹಾ, ಇಷ್ಟ ಸಾಕು, ಇನ್ನೇನ್ ಬೇಕು?
ಹೋ, ನೀನು ಹೋಗಿ ಬೀಡ ತಗೊಂಬಂದ್ಬಿಡ.
ಅಲ್ಲ ಅಕ್ಕ, ನೀ ಇಷ್ಟೆಲ್ಲ ಮಾಡೋ ಬದ್ಲಿ ನಮ್ ಜೋಡಿ ಹೋಟೆಲ್ಗೆ ಬಂದ್ಬಿಡ್ಬಾರ್ದನೆ?
ಲೋ, ನಂಗೆ ಹೋಟ್ಲು ಊಟ ತಿಂದ್ರೆ ಹೊಟ್ಟೆ ಕೆಡತ್ತೆ ಕಣ. ಹ್ಞೂ
ಹೋಗ ಸ್ವಲ್ಪ ಮಾಡೋ ಹೋಗ. ಏನ್ ನೀನ್ ಬೀಡಾನು ಬೇಕಾ? ಈಗ ತಂದು ಕೊಡ್ತೀನಿ ನೀರು, ಆಕೆ ಅಡಿಗೆ ಮಾಡಿದ್ರೊಳಗೆ. ಏನ ಬಾ ಅಕ್ಕ, ನಾವು ಹೋಗ್ಬರ್ತೀವಿ.
ಹ್ಞೂ ಹೋಗ್ ಬಂದ್ರಪ್ಪ. ನಿಮ್ಮಿಬ್ಬರ ಮಧ್ಯೆ ನಾನ್ ಯಾಕೆ ಶಿವ ಪೂಜೆಲ್ ಕರಡಿ ಬಿಟ್ಟಂಗೆ? ನೀನ್ ಹೆಂಡ್ತಿ ತಂಗುಳ ಜೊತೆಗೆ ಏನೋ ಒಂದ್ ಚೂರ್ ಮಾಡಿದೀನಿ ಅಂತ ಹೇಳಿದ್ಲಲ್ಲ, ಅದನ್ನೇ ಚೂರ್ ಹಿಂಗ್ ತಿಂದು ಮನೇಲೇ ಇರ್ತೀನಿ. ನೀವಿಬ್ರು ಹೋಗಿ ಹೋಟ್ಲಲ್ಲಿ ಹೊಟ್ಟೆ ಬಿರಿಯ ತಿಂದು ಬೀಡನೂ ತಿಂದು ಪಿಕ್ಚರೂ ನೋಡ್ಕೊಂಡ್ ಬನ್ನಿ, ನನ್ ನೆನಪು ಮಾಡ್ಕೋಬೇಡಿಪ್ಪ. ಹ್ಞೂ.
ಚಿಗೋರ ತಂಗ್ಳ ಏನು ಉಳ್ದಿಲ್ಲ ಅಂತ ಅಗಳ ಹೇಳಿನಿಲ್ಲ ನಿಮ್ಗ, ಎಲ್ಲಾ ಹೊಸದ ಮಾಡಿಟ್ಟಿನಿ.
ಆತ್ ನಡಿಯ ಹೋಗೋಣ.
ಮತ್ತ್ಯಾಕ್ರಿ ಹೋಟೆಲ್ಕ್ ಹೋಗುದು? ನಿಮ್ ಅಕ್ಕರ್ ಎಲ್ಲಾ ಇಲ್ಲೇ ಮಾಡ್ಸ್ಯಾರಲ್ಲ, ಹೋಳ್ಗಿ ಅನ್ನ ಸಾರು ಪಾಯಸ ಅಂತಂದ್ ಎಲ್ಲಾ ಇಲ್ಲೇ ಮಾಡ್ಬಿಟ್ಟಿನಿ. ಹೋಟೆಲ್ದಾಗ ಹೋದ್ರು ಇದನ್ನ ಕೊಡ್ತಾರ, ಮನ್ಯಾಗಿದ್ರು ಇದೈತಿ. ಮತ್ತ್ಯಾಕ್ ಹೋಟೆಲ್ಕ್ ಹೋಗುದು? ಇಲ್ಲೇ ಊಟ ಮಾಡೋನ್ ಬಿಡ್ರಿ.
ಏಯ್, ಯಾಕೆ ಯಾಕೆ ಹೋಟ್ಲಿಗೆ ಹೋಗಲ್ಲ? ನಿಮ್ಮ ಅಕ್ಕ ಬೇಕು ಬೇಕು ಅಂತ ಎಲ್ಲ ಇಲ್ಲೇ ಮಾಡ್ಸಿದಾಳೆ, ಹೋಟ್ಲಿಗೆ ಹೋಗೋದ್ ತಪ್ಸಕ್ಕೆ ಅಂತ ನನ್ ಮುಂದೆನೆ ನನ್ ತಮ್ಮಗ್ ಚಾರಿ ಹೇಳ್ತಿದ್ಯೇನೆ.
ಹ್ಮ್, ಮಾಡೋದೆಲ್ಲ ಮಾಡಿ ಮತ್ ಹೋಟೆಲ್ಕ್ ಹೋಗ್ ಬರ್ರಿ ಅಂತ ಹೇಳ್ತೀರ ನೀವು? ಗೊತ್ತೈತ್ರಿ ನನಗ್ ನಿಮ್ ಬಗ್ಗೆ. ಇವತ್ ನಾ ಎಲ್ಲಿಗ್ ಹೋಗ್ಬಾರ್ದಂತಾನೆ ನೀವ್ ಹಿಂಗ್ ಮಾಡಿರಿ. ನನ್ಗ ಅಟ್ಟು ಗೊತ್ತಾಗಂಗಿಲ್ಲ ಅನ್ಕೊಂಡಿರ ನೀವು?
ನೋಡ್ದೆ ರಾಜ, ನೋಡ್ದ ಇವಳು ನಿನ್ನೆದುರುಗಡೆ ಎಷ್ಟ್ ಮಾತಾಡ್ತಾಳೆ.
ಇನ್ನೇನ್ ಮಾಡ್ಲಿ ಅಕ್ಕ, ನೀವಿಬ್ರು ಹಿಂಗ್ ನಾಯಿಗಳ್ಗತ್ತೆ ಜಗಳ ಆಡ್ಲಿಕತ್ರ?
ನಾನಲ್ಲ ಕಣೋ ನಾಯಿ, ನಿನ್ ಹೆಂಡತಿ ನಾಯಿ.
ನಾಯಕ ನಾಯಕಿನಿ ನೀವ್ ಅದಿರ್ ನಾಯಿ.
ಅಯ್ಯೋ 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 ಅಯ್ಯೋ, ಈ ಅನ್ಯಾಯ ಕೇಳಕ್ ಯಾರೂ ಇಲ್ವಾ? ರಾಜ, ನೀ ನನ್ ತಮ್ಮನೇನೋ? ನಿನ್ ಹೆಂಡತಿ ನನ್ನನ್ನ ನಿನ್ ಕಣ್ಮುಂದೆನೆ ನಾಯಿ ಅಂತಿದ್ರು, ಕೇಳ್ಕೊಂಡ್ ಸುಮ್ನೆ ನಿಂತಿದ್ಯಲ್ಲೋ. ಅಯ್ಯೋ ಅಮ್ಮ ಅಪ್ಪ,
ಕರ್ಕೊಂಡ್ ಹೆಂಡತಿ ನಿಮ್ ಅಕ್ಕ ನಿಮ್ ಕಣ್ ಮುಂದನ ನಾಯಿ ಏನಕತ್ತಿದ್ರು ಸುಮ್ನ ನಿಂತಿರಲ್ರಿ. ನೀವ್ ನನ್ ಗಂಡನ ಅಲ್ಲ.
ನೀ ನನ್ ತಮ್ಮನೇ ಅಲ್ಲ. ಅಲ್ಲ ಕಣೋ ರಾಜು. ರಾಜು, ನಂಗ್ ತಲೆ ನೋವ್ತಾ ಇದೆ ಕಣೋ, ನಾನು ಹೋಗಿ ಮಲ್ಕೋತೀನಿ.
ಹಾ
ನನಗ್ ನೀವು ಬೇಡ, ನಿಮ್ಮ ಅಕ್ಕನೂ ಬೇಡ, ನಾ ಎಲ್ಲಾರ ಹೋಗ್ಬಿಡ್ತೀನಿ.
ಏಯ್, ಎಲ್ಲೊಕ್ಕಿ?
ಎಲ್ಲಾರ ಹಾಳಾಗ್ ಹೋಗ್ತೀನಿ, ನಿಮ್ಗೆ ಯಾಕ್ರಿ ಅದು?
ಅಯ್ಯೋ, ನಮ್ ಯಾಕೆ ರಸ್ತೆದಲ್ಲಿ ನಿಂದಿರ್ಸ್ಕೊಂಡು ಮನ ಮರ್ಯಾದೆ ತೆಗಿತೀವಿ?
Rolling sir.
ನಾ ಯಾಕೆ ದುಡಿಬೇಕ?
ಹೌದು, ಜಗ್ಗಷ್ಟು ಮಾಡಿಟ್ಟು ಹೋಗ್ಯಾನ, ನೀ ತಿಂದುಂಡು ಮೆರಿವಂತಿ. ಮನ್ಯಾಗ ಅಡಿಗೆ ಮಾಡಕ್ ಎಣ್ಣಿಲ್ಲ, ಗಂಡಸಾಗಿ ಮೊದಲು ತಂದು ಕೊಡ ಬಾಹುಬಲಿ.
ಏ ನಿಮ್ಮವನು ಯಾಕೆ ರಸ್ತೆದಾಗ ನಿಂದಿರ್ಸ್ಕೊಂಡು ನನ್ನ ಮಾನ ಮರ್ಯಾದೆ ತೆಗಿತಿದಿ? ನಾನ್ ಕೆದರ್ ಕೆರವ್ಲೆ ಹೊಡ್ಸ್ಕೊಳ್ದಂದ್ರೆ ಇದೇ ಇರ್ಬೇಕು. ಬಾ, ನಿನ್ ಹೆಂಡತಿ ಬಿಸಿ ಬಿಸಿ ಚಾ ಮಾಡಿ ಕೊಡ್ತಾಳ. ಓ ಸಾರಿ, ನಿನ್ ಸಸಿ, ನಿನ್ ಸಸಿ, ಓ ಸಾರಿ, ಓ ಸಾರಿ. ಹಾ, ರೆಡಿ ಸರ್. ನಡಿ, ನಿನ್ ಸಸಿ ಬಿಸಿ ಬಿಸಿ ಚಾ ಮಾಡಿ ಕೊಡ್ತಾಳ, ಕುಡ್ದು ಕಟ್ಟಿ ಕುಂದ್ರುವಂತೆ.
ಏನಾಗ್ತದ ಮುಚ್ಕೊಂಡು ಸುಮ್ನೆ
ಸುಮ್ಮನ ತಿಂದ್ ಹೇಳಲ್ಲ, ನನ್ ತಲಿ ಕೆಡಿಸ್ಬೇಡ ಅಷ್ಟ.
ಸುಮ್ಮನೆ ತಿಂದೇಳಲ್ಲ.
Rolling sir. Action. Ready, rolling, action.
ನಾನು ಅದನ್ನ ದಾರಿ ಕಾಯಕ್ ಕುಂತೇನೆ.
ಏನ?
ನೀ ಸಾಯುದು, ನೀ ಸತ್ ಮರ್ದಿನ ಈ ಮನಿ ನಾ ನಾನ್ ವೆಜ್ ಮನಿ ಮಾಡ್ಬಿಡ್ತೇನೆ ನಾನು. ನಿನ್ನ ತಿಥಿಗೆ ವೆರೈಟಿ ವೆರೈಟಿ ನಾನ್ ವೆಜ್ ಅಡ್ಗಿನ ಮಾಡಿಸ್ತಾನೆ. Mutton biryani, chicken kebab, mutton sukka, chicken chikka.
ಎಲ್ಲ ಹೇಳ್ತಾ ಇದ್ದೀನಿ ನಿಮ್ ಡೈಲಾಗ್. Rolling, action. Action.
ಎದ್ರ ಸಾರ್ ಇದು? ಏನ್ರ ಸ್ವಾದ ಐತೆ ಇಲ್ಲಿ ಇದ್ರಾಗ?
ಬ್ಯಾಳಿ ಕಟ್ಟಿಂದ ಐತಿ, ತಿಂದರ್ ನೋಡ್ಲ ಎಂತ ಚಲೋ ಐತಿ.
ಯವ್ವ, ನನಗೆ ಈ ಬ್ಯಾಳಿ ಸಾರು ಟಮಾಟಿ ಸಾರು ಒಟ್ಟ ಹಿಡ್ಸಂಗಿಲ್ಲ. ನನಗೇನಿದ್ರು ಕುಳಿ ಸಾರು, ಕುರಿ ಸಾರು, ಮುಂಗ್ಲಿ ಮರಿ ಹಡಿ ಅಂತೀನಿ.
ಓ, ಮುಂಗ್ಲಿ ಮರಿ ಹಡಿ, ಮುಂಗ್ಲಿ ಮರಿ ಹಡಿಯಾಕ ನಡಿ
ನಡಿ ಅಂತೀವಿ.
ಎಲ್ಲ ಕ್ಯಾಮ್ರಾ ನೋಡ್ಕೊಂಡೆ ನಗಬೇಕು ಲಾಸ್ಟ್, ಅದೇ thumbnail.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಕೈಲಾದಷ್ಟು 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಹೀಗೆ ಆದಷ್ಟು ಧನ ಸಹಾಯ ಮಾಡಿದರೆ ನಮಗೆ ಇನ್ನಷ್ಟು ಕ್ವಾಲಿಟಿ ವಿಡಿಯೋಗಳನ್ನು ಮಾಡಲು ಅನುಕೂಲವಾಗುತ್ತದೆ. ಧನ್ಯವಾದಗಳು.